ಹ್ಞೂ ಕೂತ್ಕೊಡ್ರಿ. ಹೇ ರಂಗಿ, ಚಾಪಿ ತೊಗೊಂಬ ಹೋಗು. ಹಂಗ ನಿಂದಿರ್ಸಿಯಲ್ಲ, ಚಾಪಿ ಮ್ಯಾಗ ಕುತ್ಕೊಂಡು ಮಾತಾಡ್ಬೇಕು, ಹೋಗು.
ಏ ಬ್ಯಾಡ ಬಿಡ್ರಿ, ತಣ್ಣಗೈತಿ, ಚಂದ ಐತಿ ಇದು. ಮತ್ತು ಇದನ್ನ ಹಾಕಿರಲ್ಲ, ಅದು ಏನದು ಮ್ಯಾಟ್ ಏನೋ ಹಾಕಿರಲ್ಲ, ಚಲೋ ಐತಾಳ ಇದನ್ನು. ಚಾಪಿ ಹಾಕ್ದಂಗೆ ಮ್ಯಾಟ್ ಹಾಕಿದ್ರೆ ಮ್ಯಾ ಆಯಿತು ಕುಂದ್ರಿ, ಇದ್ರ ಮ್ಯಾಗ ನಡಿತೈತಿ, ಅದಕ್ಕೇನಿಲ್ಲ. ನೋಡ್ರಿ ಗೌಡ್ರ, ಏನು ಮಾತಾಡಬೇಕು ಎಲ್ಲ ಮಾತಾಡ್ರಿ, ಎಲ್ಲ ರೆಡಿನೇ ಮಾಡಿಬಿಟ್ಟಿರಿ ನಾವು ಬರೋಷ್ಟರಲ್ಲಿ. ಹಾಂ, ನಿಮ್ಮ ಕೈಯಾಗ ಕೆಲಸ ಮಾಡೋರು ಭಾಳ ಸ್ಪೀಡ್ ಅದಾರ ಬಿಡ್ರಿ, ಒಳ್ಳೆ ಕೆಲಸ ಮಾಡ್ತಾರೆ ಮನ್ಯಾಗ. ಹಾಂ ನೋಡ್ರಿ, ಏನೇನು ಕೇಳ್ತೀರಿ ಕೇಳ್ರಿ. ಹಾಂ
ಇಲ್ಲಿ ಹಿರಿಯರನ್ನ ಕರೆಸ್ಬೇಕಂದೀವಿ, ಅವ್ರಿಗೆ ಭಾಳ ಹುಷಾರಿಲ್ಲ ಅಂತ. ಹಾಗಾಗಿ ಅವರು ಊರಿಗೆ ಹೋದ್ರು, ಯಾರೂ ಇಲ್ಲ, ನಾವ ನಾವ ಮಾತಾಡೋದಾಯ್ತು. ಮತ್ತೆ ಏನು ಮಾಡಿದ್ರಿ ಹೇಳ್ಬಿಡ್ತೀನಿ ನೋಡ್ರಿ. ಈಗ ನಮಗಂತರೂ ನೋಡ ಐದು ತೊಲಿ ಬಂಗಾರ ಮದ್ವೆ ಮಾಡ್ಕೊಡ್ಬೇಕು, ಹುಡುಗಗ ಚಲೋ ಬಟ್ಟಿ, ಹಾಂ ನನ್ನ ಹೆಂಡತಿಗೆ ಒಂದು ಚಲೋ ಐದು ಸಾವಿರ ರೂಪಾಯ್ದು ಒಂದು ಚಲೋ ಸೀರೆ, ನಮಗೆ ಬಟ್ಟಿ ಮಾಡಬೇಕು. ಇಷ್ಟಂತೂ ಐತಿ. ನಾವು ನಿಮಗೆ ತಾಯಿಗೆ ತಾಯಿ ಅಂತೂ ಇಲ್ಲ, ತಾಯಿ ತಂದೆ ಸ್ಥಾನದಾಗ ಅಣ್ಣ ಅತ್ತಿಗೆ ಅದಿರಿ. ನಿಮಗೂ ಚಲೋದೊಂದು ಐದು ಸಾವಿರ ರೂಪಾಯಿ ಸೀರೆ, ನಿಮಗೂ ಚಲೋ ಬಟ್ಟಿ, ಹುಡುಗಿ ಪಿತಾಂಬ್ರ ಏನೋ ಒಂದು ಇಪ್ಪತ್ತು ಸಾವಿರ ರೂಪಾಯಿದು ಪಿತಾಂಬ್ರ, ಹಾಂ ತಾಳಿ ಚೈನ್ ಅಂತೂ ನಾವು ಹಾಕೋ ಪದ್ಧತಿ ಐತಿ, ಹಾಕ್ತೀವಿ. ಮತ್ತು ಮುಂದಿನ ನೋಡ್ರಿ ಹೆಂಗೆ ನೀವೇನಂತೀರಿ
ಇರೋಣ, ಏನಂತೀಯಪ್ಪ ಹೇಳು ಅವ್ರಿಗೆ. ಏನಾರು ಮಾತಾಡೋದೈತನ ಮತ್ತು ಹುಡುಗಿಗೆ ಏನು ಹಾಕ್ತೀರಿ ನೀವು ಅದನ್ನು ಹೇಳ್ರಿ. ಮತ್ತು ಹುಡುಗಂತೂ ಎರಡು ತೊಲಿದು ಚೈನಾ ಹಾಕ್ತೀವಿ, ಒಂದು ಉಂಗುರ ಹಾಕ್ತೀವಿ, ಕೈಯಾಗ ಕೌಚ ಹಾಕ್ತೀವಿ ಎರಡು ತೊಲಿದು. ಮತ್ತು ನಮ್ಮವ್ವ ಅಂತೂ ಆಕಿನ ಹೆಸರೇ ಎರಡು ಎಕರೆ ಜಮೀನು ಮಾಡ್ಬೇಕಂತ ಹೇಳ್ಯಾಳ. ಎರಡು ಎಕರೆ ಹೊಲ ಹಚ್ತೇವಿ ರೀ. ಐದು ತೊಲಿ ಬಂಗಾರ ಹಾಕಂಗಿಲ್ಲ ನಾವು, ಯಾಕಂದ್ರೆ ಎರಡು ಎಕರೆ ಹೊಲನ ಹಚ್ಚಿಬಿಡ್ತೇವಲ್ಲ, ಹಾಗಾಗಿ ಇಷ್ಟಂತೂ ಮಾಡ್ತೇನೆ ನೋಡ್ರಿ ಗೌಡ್ರ. ಹೆಂಗೆ ರೀ ಮುಂದೆ?
ನೋಡ್ರಿ. ನಿಮ್ಮ ಪ್ರೀತಿ ಇತ್ತಂದ್ರೆ ಹಚ್ರಿ, ಹೊಲದ್ದೇ ನಮಗೇನು ಇದು ಇಲ್ಲ, ನಮ್ಗೆ ರಗಡ್ ಹೊಲ ಐತಿ, ಹೊಲದ್ದೇ ನಮ್ಗೆ ಅವಶ್ಯಕತೆ ಇಲ್ಲ. ಇನ್ನೇನು ಬಂಗಾರ ಹಾಕಿ ಮೈಮ್ಯಾಗ ಮತ್ತೆ ಹಾಕಿ ಕಳಿಸ್ಬೇಕಲ್ಲ ನೀವು, ಏನು ಹಾಕಂಗಿಲ್ಲ. ಬೋರ್ಮಾಳ, ಮೇಲ್ಗುಂಡು, ನಕ್ಲೇಸು ಇಂಥವೆಲ್ಲ ಮಾಮೂಲಿ ಹಾಕಬೇಕಲ್ಲಪ್ಪ, ಅದು ಹೆಂಗೆ ಬಿಟ್ಟು ಹಂಗೆ ತವ್ರ ಮನೆಯಿಂದ ಹಂಗೆ ಕಳಿಸ್ತೀರೇನು?
ಅದೆಲ್ಲ ನಮ್ಮ ಅವ್ವಂದು ಐತ್ರಿ, ಆಕಿ ಆಕಿಗೆ ಅಂತನ ಮಾಡಿಸಿಟ್ಬಿಟ್ಟೇವಿ, ಅವೆಲ್ಲ ಆಕಿಗೆ ಹಾಕಿ ಕಳಿಸ್ತೇವಿ. ಅಂದ್ರೆ ಹೊಲ ಹಚ್ತೇವಲ್ಲ, ಇನ್ನೇನು ಐದು ತೊಲಿ ಬಂಗಾರ ಅಂತ ಹಿಂಗೆ ಅಂದೇವಿ. ಹಾಂ ಆಯ್ತು ಹೇಳ್ರಿ, ಐದು ತೊಲಿ ಬಂಗಾರ ಏನು ಹಾಕೋಕ್ಕಾಗಂಗಿಲ್ಲ, ಒಂದು ಮೂರು ತೊಲಿ ಬಂಗಾರ ಹಾಕ್ತೀನಿ, ಎರಡು ಎಕರೆ ಹೊಲ ಹಾಕಿನ ಹೆಸರು ಹಚ್ಚಿಬಿಡ್ತೇವೆ. ಅದು ನಮ್ಮ ಅವ್ವನ ಆಸೆ ಐತಿ. ಹಾಗಾಗಿ ನೋಡಿರಿ ಇಷ್ಟಂತೂ ಐತ್ರಿ ಗೌಡ್ರ. ಹೆಂಗೆ ನೋಡ್ರಿ, ನಾವು ಅಷ್ಟೊಂದು ಇದ್ದೋರಲ್ಲ, ಇದ್ದಿದ್ರಲ್ಲೇ ನಾವು ಎಲ್ಲ ಮಾಡ್ಕೊಂಡು ಇಲ್ಲಿ ತನಕ ಬೆಳೆದೋರದೇವಿ ನೋಡಿರಿ.
ಯಪ್ಪ ಇರಲಿ ಬಿಡು, ಮತ್ತು ಅಷ್ಟೇ ಹೇಳ್ಯಾರಲ್ಲ, ಮತ್ತೇನು ಎರಡು ಎಕರೆ ಹೊಲ ಅಂದ್ರೆ ಕಡಿಮೆ ಆತನು. ಹ್ಞೂ ಅಂತ ಹೇಳ್ಬಿಡಪ್ಪ.
ಹ್ಞೂ ಆಯ್ತಾಳ್ರಿ, ಇನ್ನೇನು ಯಾದಿ ಮಾಡಿಬಿಡುದಾ ನೋಡ್ರಿ ಪಟೇಲ್ರ, ನಿಮ್ಮ ಸಮ್ಮುಖದಲ್ಲೇನೆ ಆಗಾಕತ್ತೈತಿ, ಊರನ್ ಗೌಡ್ರುಗಳು ಯಾರೂ ಬರಲಿಲ್ಲ. ಹಾಂ ನಿಮ್ಮ ಸಮ್ಮುಖದಲ್ಲೇ ಎಲ್ಲ ಮುಗಿಸ್ಬಿಡ್ತೀವಿ, ಯಾದಿ ಅಂತರೂ ನೀವೇ ಬರೀತೀರ ನೋಡ್ರಿ.
ಆಯ್ತು ಹೇಳ್ರಿ, ಮತ್ತೆ ಎಲ್ಲ ನೀವ ಮಾ- ನೀವ ನೀವ ಮಾತಾಡ್ಬಿಟ್ರಿ ಇನ್ನೇನೈತಿ. ಆಯ್ತು ಮ- ನಡ್ರಿ ಊಟ ಮಾಡೋಣ್ರಿ, ಹೊತ್ತಾಯ್ತು. ಮುಂಜಾನೆ ಏನು ನಾಷ್ಟ ಮಾಡಲಿಲ್ಲ, ಚಾನು ಕುಡಿಲಿಲ್ಲ, ಏನೂ ಇಲ್ಲ, ಮಾತಾಡೋದು ಮಾತುಕತೆ ಆಗುತ್ತಾನ ಅಂತ ಸುಮ್ಮನೆ ಕೂತ್ಕೊಂಡ್ರಿ. ಈಗ ನಡ್ರಿ ಊಟ ಮಾಡೋಣ್ರಿ ಅತ್ತ.
ಏ ಇದನ್ನೆಲ್ಲ ತೆಗಿ, ಇಲ್ಲೇ ಕುಂತ್ಬಿಡೋಣ ಊಟಕ್ಕೆ, ಇಲ್ಲೇ ಹಚ್ಕೊಡು.
ಆಯ್ತು ಹೇಳ್ರಿ, ತೆಗಿತೀನಿ. ಬಾಗಿ ಏನು ಮಾತಾಡೋದಾಗತ್ತಿಲ್ಲ ಆಕಿನ ಜೊತೆ? ಹಾಂ, ಏನಾರ ಪ್ಲಾನ್ ಮಾಡು, ಏನು ಸುಮ್ಮ ಕೂತ್ ಬಿಟ್ಟಿಯಲ್ಲ, ಬೆಲ್ಲ ಹೊಡೆದ್ರೆ ಗುಂಡಿನ ಜೊತೆನ. ಏನು ಮಾತಾಡ್ಲಿ? ಇಲ್ಲಿ ನಮ್ಮ ಕೂತಾಳ, ನಮ್ಮ ಅಂಥದ್ದು ಏನಾರ ನಾ ಮಾಡಿದ್ನಿ ಅಂದ್ರೆ ಹಾಕೊಂಡು ಹಾಕೊಂಡು ಇಲ್ಲೇ ಒದ್ದು ಬಿಡ್ತಾಳ. ಹಾಂ, ಅಲ್ಲಿ ನನ್ನ ಗಂಡ ಇದ ನನ್ನ ಮಗ ಹಿಂದಿಂದ ಸುತ್ತ ಹರಿತೈತಿ. ಅಲ್ಲಿ ಪಟೇಲ್ರು ಹೆಂಗೆ ಹೇಳಿ ಹೋಗೋ ಹೊತ್ನ್ಯಾಗ ಕುಂಕುಮ ಕೊಕ್ಕೇವಲ್ಲ, ಅವಾಗ ಏನಾರು ಹೇಳೋಗನು, ಸುಮ್ಮನೆ ಇದ್ದು ಬಿಡು. ಹಾಂ, ಈಗ ಊಟ ಮಾಡೋಣ ಮೊದಲು. ಒಂದು ಮುಂಜಾನಿಂದ ಏನು ನಾಷ್ಟನೂ ಮಾಡಿಸ್ಕೊಳ್ಳಿಲ್ಲ, ಏನಿಲ್ಲ, ಎಲ್ಲ ಗಡಬಡ ಗಡಬಡ ಮಾಡಿದ್ರು. ಇವು ಎಲ್ಲೇ ಹೋಗೋದೈತಿ ಅಂತ ಅದಕ್ಕೆ ಇಂಥ ಪರಿ ಇದನ್ನ ಮಾಡಕತ್ತಾರ. ನಿಂದ್ರು, ಈ ಊಟ ಮಾಡಿದ ಕೂಡನ ಏನಾರ ಒಂದು ಕ್ಲೂ ಕೊಟ್ಟು ಹೋಗ್ಬಿಡೋಣಂತ, ಅಂದ್ರೆ ಅವ್ರಿಗೆ ಅನುಮಾನ ಬರುವಂಗೆ ತಲೆ ಹುಳ ಬಿಟ್ಟು ಹೋಗೋಣಂತ. ಹಾಂ.
ಆಯ್ತು ಬಿಡು, ಒಟ್ಟು ಅವ್ರಿಗೆ ಅನುಮಾನ ಬರ್ಬೇಕು ನೋಡಿ ಈಕಿನ ಮ್ಯಾಗ ಒಂಥರ ಏನೋ ಒಂಥರ ಅನಿಸ್ಬೇಕು. ತಗೊಳ್ಳೇ ಬೇಡ ತಗೊಳ್ಳೇ ಬೇಡ ಆ ಥರ ಹುಳ ಬಿಟ್ಟು ಹೋಗ್ಬಿಡೋಣಂತ. ಹಾಂ, ಮತ್ತು ಅವರು ನೀನು ಹುಡ್ಕೊಂಡು ಬರ್ಬೇಕು ಅವರು, ಇಲ್ಲ ಫೋನಾರ ಹಚ್ಬೇಕು. ನಿಮ್ಮ ಮನ್ಯಾಗ ಒಂದು ಒಂದು ಫೋನ್ ಬಡ್ಕೊಂಡಿಲ್ಲ ನೀವು, ಏ ಇಟ್ಟು ಎಲ್ಲ ಐತಿ, ಒಂದು ಫೋನ್ ತಗೊಳಕ್ಕೆ ಏನೈತೆ ಏವ ನೀವು? ಏನ ಊಟಕ್ಕೆ ಕುಂತಾಗನು ವಟ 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 ಹಚ್ಬಿಟ್ರಲ್ಲ ಇಬ್ರು, ಎಷ್ಟೊತ್ತಾತು ಅಲ್ಲಿನ ಹೊಲದಾಗ ಹಂಗ ಮಾತಾಡತ್ತಿದ್ರಿ, ಏನದ ಸ್ವಲ್ಪ ಹೇಳ್ರಿ ನನಗೂ. ಇದೊಂದು ಬೋಳ್ಗುಂಡ ಒಂದು ಏನಾರ ಅಂದ್ರೆ ಈ ಭಾಗೀರಥಿ ಸಿಟ್ಟು ಬರುತ್ತೆ. ಈ ಬೋಳ್ಗುಂಡಿನ ಒಳೆ ಬಂತಿದೆ ಹಿಂದಿಂದ, ಏನು ಮಾತಾಡ್ಸ ಕೊಡೋದಿಲ್ಲ. ಯಪ್ಪ ನನಗ ಬರೀ ನೀವಾಗೆ ಊಟ ಮಾಡಕತ್ರಿ, ನನಗ್ ಬೇಕಲ್ಲ. ಅಪ್ಪರ ಅವನಿಗೆ ಅನ್ನ ಸಾರು ಇದ್ರೆ ಕೊಟ್ಬಿಡ್ರಿ ಸಾಕು, ಇದೆಲ್ಲ ಮತ್ತೆ ಎಲ್ಲ ಕೆಡಿಸ್ತಾನೆ, ಏನು ಉಣ್ಣಂಗಿಲ್ಲ. ಅನ್ನ ಸಾರು ಬಿಟ್ರೆ ಏನು ಉಣ್ಣಂಗಿಲ್ಲ, ಸ್ವಲ್ಪ ಅನ್ನ ಸಾರು ಹಾಕೊಂಡ್ ಬಂದ್ಬಿಡ್ರಿ. ಅಯ್ಯ ಉಂತಾನನ್ರಿ, ತೊಗೊಂಬರ್ತೀನಿ ಅಂದ್ರಿ, ಉಂತಾನೇನ? ಇಲ್ಲ ಇಲ್ಲ, ಬರೀ ಅವ ಅನ್ನ ಸಾರು ಉಣದ್ರಿ, ಸ್ವಲ್ಪ ಅನ್ನ ಸಾರು ಸ್ವಲ್ಪ ಮೊಸರು ಅದ್ರ ಹಾಕೊಂಡು ತೊಗೊಂಬಂದ್ಬಿಡ್ರಿ ಸಾಕು. ಖಾರ ಐತಿ ಸ್ವಲ್ಪ. ಹ್ಮ್ ಅಡಿಗೆ ಬರೆಗಿತ್ತು ನೋಡ್ರಿ ರಂಗಮ್ಮರ, ಯಾರು ಮಾಡ್ಯಾರಿ ಅಡಿಗೆ? ಈ ಬೋಳಗುಂಡವಾಗ ಬರೀ ತಿನ್ನೋದಂದ್ರ ಅದನ್ನ ಖುಷಿ ನೋಡು, ಅಷ್ಟೈತಿ ಮನ್ಯಾಗ ಮಾಡ್ಕೊಂಡು ತಿನ್ನಾಕ ಬ್ಯಾಸ್ರ ಇದಕ್ಕೆ ಗುಂಡವ್ಗ. ಹ್ಮ್ ಹ್ಮ್ ಅಕ್ಕೋರ ಕರೆಯವ್ರಿ, ಭಾಳ ಹೋಳ್ಗಿ ಇದು ಏನ ಬದ್ನಿಕಾಯಿ ಪಲ್ಯ ಅದು ಭಾಳ ರುಚಿ ಆಗೈತ್ರಿ, ಹೊಟ್ಟೆನ ತುಂಬ್ತವ್ರಿ. ಆ ಎಲ್ಲ ಒಟ್ಟಿಗೆ ಹಾಕಿ ಕೊಟ್ಬಿಟ್ಟಿರಿ. ಹಾಂ ಏ ಭಾರಿ ಭಾರಿ ಆಗೈತ್ರಿ ಅಡಿಗೆ. ಏ ಗುಂಡೆ ಎದ್ದೇಳು, ಇನ್ನ ತಿನ್ನೋದ ಮುಗ್ದಿಲ್ಲ ನಿಂದು, ಕಾರ್ ಕಾರ್ ಅಂತಿ ಹಂಗ ತಿನ್ಕೋತ ಕೂತಿಲ್ಲ, ಎದ್ದೇಳಪ್ಪ.
ಪಟೇಲ್ರ ಇನ್ನು ಹೊಕ್ಕೇವ್ರಿ, ಹೊಟ್ಟೆ ಪಿ ಪಿಟ್ಗರೆ ಕತ್ತು. ಹಾಂ, ಬರೀ ಊಟ ಹಾಕಿದ್ರು ನಿಮ್ಮ ಹೆಣ್ಮಕ್ಳು. ಆಯ್ತು, ಇನ್ನು ಹೊರಡ್ತೇವ್ರಿ ನಾವು, ಹೊತ್ತಾತು. ಹಾಂ.
ಆಯ್ತು ಹೋಗ್ಬರ್ರಿ. ನೋಡ್ರಿ ನಮ್ಮ ಕಮಲಾನ ಕೇಳಿದ್ನಂತ ಹೇಳ್ರಿ. ಹಾಂ, ನಮ್ಮ ಸಸಿನ ಚಂದ ನೋಡ್ಕೊಳ್ರಿ ಏನ್ರಿ.
ಹ್ಮ್ ಸಸಿ ಇನ್ನ ಏನೂ ಇಲ್ಲ, ಈಗ ಸಸಿ ಬಾರಿದನ ಏನೋ ಮುದಕ. ಅಮ್ಮರ ಇಲ್ಲ ಹೋದ್ರಿ, ಇನ್ನೇಗ್ರ ಇಲ್ಲ ನಿಂತಿದ್ರು? ಇಲ್ರಿ ನಮ್ಮವ್ವರ ಕಾಲ್ ಮಾಡಕ್ ಹೋಗ್ಯಾರಿ. ಇದು ನಮ್ಮ ಕಮಲ ನಿಮ್ಗೆ ಇಷ್ಟ ಆಗ್ಯಾಳಲ್ರಿ? ಏ ಗುಂಡ ಹೊರಗೆ ಹೋಗ, ಅಲ್ಲಿ ನಿಮ್ಮ ಕರೆಯಕತ್ತ ನೋಡಿ ಹೋಗ. ಹಾಂ, ನಿಮ್ಗೆ ಕಮಲ ಇಷ್ಟ ಆಗಿರ್ಬೇಕು, ಆದ್ರೆ ನಿಮ್ಗೂ ಒಬ್ಬನೇ ಮಗ. ಹಾಂ, ಸಸಿ ಬರೇಕಿ ನಾಲ್ಕು ಮಂದಿಯಾಗ ಹೌದು ಅನ್ಸ್ಕೋಬೇಕು, ಊರು ಮಂದಿಗೆ ಹೌದು ಅನ್ಸ್ಬೇಕು, ನೀವು ಊರು ಗೌಡ್ರು. ಹಾಂ ನೋಡ್ರಿ, ನಡತೆ ಚಲೋ ಇರ್ಬೇಕು. ಹಾಂ ರೀ, ನೋಡಿ ತಗೋರಿ. ಹ್ಞೂ ಇನ್ನು ಇಟ್ಟು ಹೇಳೀನಿ ಬರ್ತೀನಿ. ಏನು ಹೇಳಕತ್ತೀರಿ ನೀವು? ಅಂದ್ರೆ ಕಮಲ ನಡತಿ ಚಲೋ ಐತಲ್ರಿ, ಭಾಳ ಚಲೋ ಅದ ಅಂತ ಎಲ್ಲರೂ ಹೇಳತ್ತಾರ, ಪಟೇಲ್ರು ಹೇಳಿದ್ರು. ನೀವೇನು ಹೇಳ್ತೀರಿ ನನ್ಗೆ ಏನು ಅರ್ಥನೇ ಆಕತ್ತಿಲ್ಲ. ನೋಡ್ರಿ, ನಾನಂತರೂ ಭಾಳ ಏನು ಹೇಳಂಗಿಲ್ಲ, ನೀವ ನೋಡಿ ವಿಚಾರ ಮಾಡ್ರಿ. ಹಾಂ, ವಿಚಾರ ಮಾಡಿ ಸೋಸಿ ಹೆಣ್ಣು ತಗೋಬೇಕಂತ ಸೋಸ್ರಿ. ಹಾಂ, ಕುತ್ಕೊಂಡು ವಿಚಾರ ಮಾಡಿ. ಮುಂದಿಂದು ಇನ್ನೂ ಲಗ್ನ ಆಗಿಲ್ಲ, ಏನ ಬರೀ ಗಟ್ಟಿಗಟ್ಟಿ ವಿಚಾರ ಮಾಡಿ. ನಾವು ಮನೆಯನ್ನಾಕಿ ನಾನು ಹಾಂ ಇನ್ನು ಅವ್ರ ಅಣ್ಣನ ಹೆಂಡತಿ ಮುಂದೆ ಏನೋ ಹೇಳ್ಬಾರ, ಅದಕ್ಕೆ ನಿಮ್ಗೆ ಮೆಲ್ಲ ಕಿವಿಗೆ ಬಂದು ಹೇಳತ್ತೀನಿ. ನೋಡ್ರಿ ವಿಚಾರ ಮಾಡ್ರಿ, ಹೆಂಗೆ ಏನೇನ ಹಾಂ ಸಮಾಧಾನ ಇದ್ದವ್ರ ಕಣ್ಣಿಗೆ ಚಂದ ಕಂಡವ್ರ ಒಳಗೆ ಏನೋ ಇಲ್ಲ ಅಂತ ಹೇಳಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಆಯ್ತು, ನಾವು ಇನ್ನು ಬರ್ತೇವೆ, ಹೊತ್ತಾತು ಕುಂಕುಮ ಅದು ಕೊಟ್ಟಿರಿ, ತೊಗೊಂಡು ಹೊಂಟೇವಿ. ಆಯ್ತು ನೋಡಿ ವಿಚಾರ ಮಾಡ್ರಿ, ಇನ್ನೂ ಇಷ್ಟ ಐತಿ ಲಗ್ನ ನೋಡ್ಲೆ ವಿಚಾರ ಮಾಡ್ರಿ. ಬರ್ರಿ ಒಂದ್ಸರಿ ಊರಿಗೆ. ಹ್ಞೂ ಬರ್ತೇವ್ರಿ ಅಮ್ಮರ. ಆಯ್ತಲ್ರಿ, ಹೋಗ್ಬರ್ರಿ.
ಯವ್ವ, ಆ ಹೆಣ್ಮಗಳು ಏನು ಅಷ್ಟು ಕಿವ್ಯಾಗ ಬಂದು ಏನೋ ಹೇಳಕತ್ತಿದ್ಲಲ್ಲ, ಏನು ಹೇಳಿದ್ಲು?
ಯಪ್ಪ ಏನೇನೋ ಹೇಳಿಲ್ಲಪ್ಪ. ಹಾಂ, ಸೋಸಿ ಹೆಣ್ಣು ತಗೋರಿ, ವಿಚಾರ ಮಾಡ್ರಿ, ಬರೀ ಗಟ್ಟಿಗೈತಿ, ಇನ್ನ ಸಮಾಧಾನ ಇದ್ದಾರ ಕಣ್ಣಿಗೆ ಚಂದ ಕಾಣ್ತಾರಂದ್ರ ಒಳಗೇನ ಇರಂಗಿಲ್ಲನ ಹಂಗೆ ಹಿಂಗೆ ಅಂತೇಳಿ ಅಂದ್ ಹೋದ್ರಪ್ಪ. ಊರಿಗೆ ಚಲೋ ಅನ್ಸ್ಕೋಬೇಕು, ಒಳ್ಳೆ ನಡತೆ ಇರಬೇಕು, ನಿಮ್ಮ ಮನೆಗೆ ಬರೋ ಸಸಿ ಅಂಥೇಳಿ ಹಾಗೆಲ್ಲ ಅಂದರು. ಏನಂತ ನನಗೆ ಯಾಕೆ ಹೊಟ್ಟೆ ರೂಮ್ ಅಂದಂಗೆ ಆಕತೈತಪ್ಪ. ಪ್ರವೀಣ ಏನು ಮಾಡೋದು? ಹ್ಞೂ ತಲೆ ಹೊಳ ಬಿಟ್ನೆ, ಚಲೋ ಆತ ಕೊರ್ಯಾಕ. ಹ್ಞೂ ವಿಚಾರ ಮಾಡಿ ವಿಚಾರ ಮಾಡಿ ಆಗಕ್ಕೆ ಬಿಟ್ಬಿಡ್ತೀನಿ ನನ್ನ ಮದುವೆನ ಕಮಲಿದು. ಹ್ಞೂ
ಯವ್ವ, ಅದೇನೋ ತಲೆಗೆ ಇಟ್ಕೊಳಕ್ಕೆ ಹೋಗ್ಬೇಡ. ಹಂಗೆ ನೋಡು, ಹೊಟ್ಟೆಕಿದ್ದ ಜನ ಏನಾರು ಹೇಳ್ತಿರ್ತಾರೆ, ಮನೆಯವ್ರು ಇರಲಿ ಹೊರಗ್ನವ್ರು ಇರಲಿ. ಆ ಹೆಣ್ಮಕ್ಳು ನೋಡಿದ್ರೆ ನನಗೇನು ಅಷ್ಟು ಬೇಷ್ ಅನ್ಸಂಗಿಲ್ಲವ. ನೀ ಏನಾರು ಅನ್ಕೋ, ನನಗೆ ಹೆಣ್ಮಗಳು ಮಕ ನೋಡಿದ್ರೆ ಗೊತ್ತಾಗತ್ತೆ ಹೆಂಗದಾಳ ಅನ್ನೋದು. ನೀ ಅದನ್ನೇನೋ ತಲೆಗೆ ಇಟ್ಕೊಬೇಡ. ಕಮಲ ಅವ್ರು ಏನು ಅನ್ನೋದು ನಾನು ನೋಡಿನಲ್ಲ, ಮಂದಿಗೂ ಕೇಳಿವಿ, ಅಲ್ಲಿ ಅಡ್ಡಾಡಿ ಕೇಳಿವಿ, ಎಲ್ಲರೂ ಚಲೋ ಅಂತಲೇ ಹೇಳ್ಯಾರ. ನೀ ಯಾಕೆ ಹಂಗೆ ಯೋಚನೆ ಮಾಡ್ತೀವಿ? ಬಿಡುತ್ತಿಲ್ಲ ಅಂದ್ ನಾನು ಒಂದು ಸರಿ ಹೋಗಿ ಬರ್ತೀನಿ. ಹಾಂ, ಇನ್ನೊಂದು ನಾಲ್ಕು ದಿನ ಬಿಟ್ಟು ಹೋಗಿ ಬರ್ತೀನಿ, ಹೇಳಂಗಿಲ್ಲ, ಹಂಗೆ ಸುಮ್ಮನೆ ಹೋಗಿ ಬರ್ತೀನಿ. ಅವಾಗೆಲ್ಲ ಗೊತ್ತಾಗ್ತಿಲ್ಲ, ಸುಮ್ಮನಿರು.
ಏನಪ್ಪ ಅದೇವ್ರಿಗೆ ಗೊತ್ತು. ಆಯ್ತು ನಡಿ, ಊಟ ಮಾಡೋಣ. ನಿಮ್ಮಪ್ಪ ಇಷ್ಟು ಸಿಂಪಲ್ ಆಗಿ ಮುಗಿಸ್ಬಿಟ್ಟ. ಹಾಂ, ಭಾಳ ಮಂದಿ ಕರೆದ್ರೆ ಏನು ರೊಕ್ಕ ಖರ್ಚಾಗುತ್ತೆ ಅಂತಂದು. ಹಾಂ, ಜಿಪುಣದ ಶೆಟ್ಟಿ ನಿಮ್ಮಪ್ಪ. ಹಾಂ ನೋಡು ಹೆಂಗೆ ಮಾಡಿ ಸಿಹಿ ಸೂಕ್ಷ್ಮಾಗಿ ಮುಗಿಸಿ ಚಂದ ಮಾತಾಡಿ ಕಳಿಸ್ಬಿಟ್ನವ್ರನ್ನ. ಒಟ್ಟು ರೊಕ್ಕ ಮಾಡಿ ಮಾಡಿ ನಿನಗೆ ಇಡ ಇಡತ್ತ ನೋಡು ನಾ ನಿನ್ನ ಮಗಗದು. ಹಾಂ, ಭಾರಿ ಅದನ ನಿಮ್ಮಪ್ಪ.
ಗಿಡ್ತಾನೋ ನನ್ನ ಮಗ ಗಿಡ್ತಾನೋ ಯಾರಿಗೂ ಗೊತ್ತು. ನಡಿ ನಡಿ, ಒಟ್ಟು ಜಿಪುಣತನ ಮಾಡಿ ಮಾಡಿ ರೊಕ್ಕ ಉಳ್ಸೋದು ಮಾಡ್ತಾನೆ ನಮ್ಮಪ್ಪ. ಅವನ ಅಪ್ಪನಂಗೆ ನನಗೆ ಬರಾಕತ್ತಿಲ್ಲ ನೋಡು. ಆಯ್ತು ನಡಿ, ಹೋಗೋಣ.
ಏನು ಬೇ ಸುಮ್ಮ ಕುಂತಿಯಲ್ಲ, ಯಾಕೆ ದಾರಿ ಕಾಯಕತ್ತೀಯನ? ನಿಮ್ಮ ಅಣ್ಣಂದು ನಿಮ್ಮ ವೈನಿದು? ಹಾಂ,
ಹಂಗೇನಿಲ್ಲ ಯಪ್ಪ, ಬಳತಾಯ್ತಲ್ಲ ಹೋಗಿ ಇನ್ನ ಬರ್ಲಿಲ್ಲ, ಜಲ್ದಿನ ಬರ್ತೀನಿ ಅಂದಿದ್ರು, ಅದಕ್ಕೆ ಕಾಯಕತ್ತಿದೆ.
ನಿಮ್ಮ ಅಣ್ಣ ನನ್ನ ಬಿಟ್ಟು ಹೋಗ್ಬಿಟ್ಟು ನೋಡು. ಹಾಂ, ಹೋ ಬೈಲ್ ಕಡೆಗೆ ಹೋಗಿ ಬರ್ತೀನಿ ಅಂತ ಹೋಗೀನಿ, ಬರೋಷ್ಟರಲ್ಲಿ ಹೋಗ್ಬಿಟ್ಟಾನ. ನಿಮ್ಮ ವೈನಿ ಅಂತರೂ ನನ್ನ ಒಟ್ಟ ಚಂದಾಗ ನೋಡ್ಕೊಳಂಗೆ ಇಲ್ಲ ನೋಡವ. ಹಾಂ, ತಂಗಡು ರೊಟ್ಟಿ ಕೊಡ್ತಾಳೆ, ನೀರ್ನಾಗ ನೆನೆಸ್ಕೊಂಡು ತಿನ್ನಂತಾಳೆ. ಹೆಂಗೆ ತಿನ್ನೋಕ್ಕಾಗುತ್ತ ನೀರ್ನಾಗ ನೆನೆಸ್ಕೊಂಡು ಹೇಳು? ಹಂಗೆ ತಿಂದನ ನನಗೆ ದಿನಕ್ಕೆ ನಾಲ್ಕೈದು ಸರಿ ಹೊಕ್ಕೀನಿ ಹೊರಗೆ, ಗೊತ್ತ ನಿನಗೆ? ನೀನು ಹೇಳಿದ್ರ ಅನ್ಬೇಡ, ವೈನಿ ಭಾಳ ಚಲೋ ಅದಾಳ ಅಂತೀಯಪ್ಪ. ಏನು ಮಾಡೋದು ಹೇಳು, ನೀನೇ ಹೇಳು.
ಯಪ್ಪ, ಏನು ರೊಟ್ಟಿ ಮಾಡ್ಲಾರ ತಂಗ ರೊಟ್ಟಿ ಉಣ್ಣಂತ ಆಕಿ ದಿನ ದಿನ ಉಣ್ಣಂತ ಆಕಿ. ನೀನು ಸುಮ್ಮನೆ ತಪ್ಪು ತಿಳ್ಕೊತಿ ನೋಡು ಏನಿ ಬಗ್ಗೆ. ಬಾ ಚಲೋ ಅದಾಳ ವೈನಿ, ನಾನು ಎಷ್ಟು ಜೀವ ಮಾಡ್ತಾಳ ಗೊತ್ತೈತೇನ?
ನೋಡ್ಬೇ, ನಿಮ್ಮ ವೈನಿ ಏನಂತ ಅನ್ನೋದು ನನಗೆ ಗೊತ್ತೈತಿ. ಆಕಿ ಅವ್ರ ಅಣ್ಣನ ಹೆಂಡತಿ ಬಂದಾಳಲ್ಲ, ಆಕಿ ಆಕಿ ಕೂಡಿ ಏನೇನ ಮಾತಾಡ್ತಿರ್ತಾರ, ನಿನಗೆ ಗೊತ್ತಿಲ್ಲ. ನೀನು ಆಕಿನ ನಂಬಡ, ನಿನ್ನ ಹುಷಾರದಲ್ಲಿ ನೀನು ಇರು, ಹೇಳಾಕತ್ತೀನಿ ನೋಡು. ನೀ ಭಾಳ ಎಲ್ಲ ಬೆಳಗಿದ್ದಿದ್ದು ಹಾಲಂತ ತಿಳ್ಕೊತೀಯವ. ಆ ಕಮಲ, ನಂಬಾಡ್ಬಿ. ಹಾಂ ನೋಡು.
ಯಪ್ಪ, ನೀನು ತಪ್ಪು ತಿಳ್ಕೊಂಡಿ ವೈನಿ ಬಗ್ಗೆ. ಆಕಿ ಸ್ವಲ್ಪ ಜೋರಾಗಿ ಮಾತಾಡ್ತಾಳಲ್ಲ, ಅಷ್ಟು ಜೋರು ಮಾತಾಡುವ ನಿನಗೆ ಸಿಟ್ಟು ಬಂದಂಗ ಆಗತ್ತ, ಆಕಿ ಕೆಟ್ಟವಳದಾಳ ಅಂತ ನೀ ತಿಳ್ಕೊಂಡಿ. ಹಂಗಿಲ್ಲ ವೈನಿ, ಬೇಕಂದ್ರೆ ನೋಡಿ ಚಂದಾಗಿ ಮಾತಾಡ್ಸು, ಎಷ್ಟು ಚಂದ ಮಾತಾಡ್ತಾಳ ಅಂತ ನಿನಗೇನು ಗೊತ್ತು ನೋಡು. ನೀ ಏನು ಬೇಕಾದ ಹೇಳು, ನಾ ವೈನಿ ಬಗ್ಗೆ ಮಾತ್ರ ತಪ್ಪು ತಿಳ್ಕೊಳಂಗಿಲ್ಲಪ್ಪ. ಆಕಿ ಚಲೋನ ಅದ, ನನ್ನ ತಾಯಿ ಸ್ಥಾನದಾಗ ಅದಾಳ ಆಕಿ.
ನೋಡು ಕಮಲ, ನಾ ಹೇಳಾಕತ್ತೀನಿ, ಭಾಳ ನಂಬಕ್ ಹೋಗ್ಬೇಡ. ನಂಬು, ನಿಮ್ಮ ವೈನಿ ಮೇಲೆ ಪ್ರೀತಿ ಐತೆಲ್ಲ ಇರು, ಆದ್ರ ಎಲ್ಲ ಗುಟ್ಟ ಕೊಟ್ಟು ಮಾತಾಡಬೇಡ. ಹಾಂ, ಏನಾರ ನೀ ಇದ್ದಿದ್ದು ಮನಸ್ನಾಗ ಇದ್ದಿದ್ದು ನಿನ್ನ ಕಡೆನೇ ಇಟ್ಕೋ, ಇಲ್ಲ ನನ್ನ ಮುಂದೆ ಹೇಳು. ನೀನು ಹೋಗಿ ಹೋಗಿ ಆಕಿನ ಮುಂದೆ ಹೇಳಿದೆ ಅಂದ್ರೆ ಅದನ್ನ ಆಕಿ ಇದನ್ನ ಮಾಡ್ಕೋತಾಳ. ನೋಡ್ಬೇ, ವಿಚಾರ ಮಾಡು, ಆದಷ್ಟು ನೀನು ಆಕಿನಿಂದ ದೂರನ ಇರು. ಏನು ಹೇಳಾಕತ್ತೀನಿ, ನನ್ನ ಮಾತು ಸ್ವಲ್ಪ ಕೇಳು.
ಆಯ್ತಾಳಪ್ಪ, ಕೇಳ್ತೀನಿ. ನೀ ಮಾತ್ರ ವೈನಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಕ್ ಹೋಗ್ಬೇಡಪ್ಪ, ನನಗೆ ಬೇಜಾರಾಗತ್ತೆ. ಏನು ಹಾಂ ಸುಮ್ಮನಿದ್ದು, ನಾನು ಏನು ಹೇಳಂಗಿಲ್ಲ, ನೀನು ಏನು ಅನ್ನಕ್ಕೆ ಹೋಗ್ಬೇಡ, ನನಗೆ ಮನ್ಸಿಗೆ ಬೇಸರ ಆಗತ್ತ, ಸುಮ್ಮನೆ ಬಿಡು.